ಹಾಯ್ ಫ್ರೆಂಡ್ಸ್, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಬೆಳ್ಳುಳ್ಳಿ ಕಬಾಬನ್ನು ಮಾಡ್ಲತ್ತಿದ್ದೇವೆ ರೀ. ಖಾರ ಖಾರ ಆಗಿರುವಂಥ ಬೆಳ್ಳುಳ್ಳಿ ಕಬಾಬು ಎಷ್ಟು ಚಲೋ ಅಂತಿರಲ್ಲ, ತುಂಬ ಚಲೋ ಇರ್ತದೆ ರೀ. ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿರ್ತದೆ. ನೋಡ್ಬೋದು ಬಿಸಿ ಎಷ್ಟಾಗಿದೆ ಅಂತಂದ್ರೆ ಕೈದಾಗ ಹಿಡ್ಲಕ್ಕೆ ಬರೋಂಗಿಲ್ಲ, ಅಷ್ಟೊಂದು ಬಿಸಿ ಅದ ರೀ. ಟೇಸ್ಟ್ ಕೂಡ ತುಂಬ ಸೂಪರಾಗಿತ್ತು. ಇದನ್ನು ಹೇಗೆ ಮಾಡಬೇಕು ಅನ್ನೋದು ಈ ವಿಡಿಯೋದಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು 4 ಬೆಳ್ಳುಳ್ಳಿ ಗಡ್ಡಿಯನ್ನು ತೊಗೊಂಡು ಅದರ ಸಿಪ್ಪೆ ಎಲ್ಲ ತೆಗ್ದೀನಿ ರೀ. ಅಲ್ಲ ಕೂಡ ಒಂದು ಎರಡಷ್ಟು ಅದ್ರ ಮೇಲಿಂದ ಸಿಪ್ಪೆ ಎಲ್ಲ ಸ್ವಚ್ಛ ತೊಳೆದು ಅಲ್ಲ ತೊಗೋಬೇಕು. ಮತ್ತು 200 ಗ್ರಾಮಿನಷ್ಟು ಹಸಿಮೆಣಸಿನ್ಕಾಯಿ ತೊಗೋಬೇಕು. ಹಾಗೆ ಕೊತ್ತಂಬರಿ, ಕೆರೆಬೇವು, ಪುದೀನ ಇವು ಮೂರು ಏನು ಮಾಡಬೇಕಂದ್ರೆ ಸಮವಾಗಿ ತೊಗೋಬೇಕು. ಅಂದರೆ ಒಂದು ಸ್ವಲ್ಪ ಒಂದು ಹಿಡಿಕೆಯಷ್ಟು ತೊಗೊಂಡ್ರೆ ಸಾಕು. ಈಗ ಅಲ್ಲ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗ್ತದೆ ರೀ. ದಪ್ಪಿದ್ರೆ ಅದು ಗ್ರ್ಯಾಂಡ್ ಆಗಂಗಿಲ್ಲ ಅಂಥೇಳಿ ಕಟ್ ಮಾಡಿ ಮಿಕ್ಸಿ ಜಾರ್ನಾಗ ಹಾಕ್ಲತ್ತಿದ್ದೀರಿ. ಹಾಗೆ ಇದು ಪುದೀನ ಇವೆಲ್ಲ ಏನು ಮಾಡಬೇಕು, ಸ್ವಲ್ಪ ಸೊಪ್ಪುಗಳೆಲ್ಲ ತೊಳಿಬೇಕಾಗ್ತದೆ ರೀ. ತೊಳೆದು ಒಂದು ಸಲ ನಾವು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿದ ನಂತರ ಒಂದು 2 ಚಕ್ಕೆ, ಒಂದು 4 ಲವಂಗ, ಮತ್ತು ಮೆಣಸು ಒಂದು 5 ಇದು ಕುಟ್ಟಿದಿತ್ತು ರೀ, ಅದನ್ನೇ ಹಾಕ್ಲತ್ತಾರ. ಇದನ್ನೆಲ್ಲ ಹಾಕಿದ ನಂತರ ಸ್ವಲ್ಪ ಮಿಕ್ಸಿ ಜಾರ್ನಾಗ ರುಬ್ಕೋಬೇಕು. ರುಬ್ಕೊಂಡಿದ್ದ ನಂತರ ಈಗ ನಿಮಗೆ ತೋರಿಸ್ತೀನಿ, ಈ ಥರ ರುಬ್ಕೊಂಡಿರಬೇಕು. ಈಗ ಒಂದು ಪಾತ್ರೆದಾಗ ಈ ಇದೇನು ರುಬ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಹಾಕ್ಲತ್ತಾರಿ. ಇದಕ್ಕೆ ಒಂದು 2 ಮೊಟ್ಟೆಗಳು ಹಾಕಬೇಕು. ಮೊಟ್ಟೆ ಹಾಕಿದ ನಂತರ ಇದು ಸ್ವಲ್ಪ ಚೆನ್ನಾಗಿ ಕಲಸ್ಬೇಕಾಗ್ತದ್ರಿ. ಇದು ಕಲಸಿದ ನಂತರ ಇದಕ್ಕೆ 1 ಕಪ್ಪಿನಷ್ಟು ಗೋಧಿ ಹಿಟ್ಟು, 3 ಕಪ್ಪಿನಷ್ಟು ಕಾರ್ನ್ಫ್ಲೋರ್ ಪೌಡರ್, ಹಾಕಿ ಸ್ವಲ್ಪ ಚೆನ್ನಾಗಿ ಕಲಸ್ಬೇಕ್ರಿ. ಇದು ಸ್ವಲ್ಪ ಚೆನ್ನಾಗಿ ಕಲಸಿದ ನಂತರ ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ಮೊಸರನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಕಲಸಿದ ನಂತರ ಒಂದು 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಬೇಕ್ರಿ. ಹಾಕಿದ ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಉಪ್ಪು ಎಷ್ಟು ಬೇಕಾಗ್ತದೆ ಅಷ್ಟು ನೀವು ನೋಡಿಕೊಂಡು ಹಾಕೋಬೋದು.
ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಹಾಕಿದ ನಂತರ ಈಗ ಈ ಚಿಕನ್ ನೋಡ್ಬೋದು. ಇದು ಚಿಕನ್ ಬಂದುಬಿಟ್ಟು 1 kg chicken ಅದ ರೀ. ಈಗ ಇದಕ್ಕೆ ಒಂದು ನಿಂಬೆಹಣ್ಣು ಕೂಡ ಹಾಕ್ಕೋಬೇಕು, ನಿಂಬೆಕಾಯಿ ಜ್ಯೂಸ್ ಕೂಡ ಹಾಕಬೇಕು. ಹಾಕಿ ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಕಲಿಸ್ಬೇಕಾಗ್ತದೆ ರೀ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಕಲಸ್ಲತ್ತಾರ. ಇವರು ನಮ್ಮ ತಂಗಿ ಗಂಡಾರ ರೀ. ಅಂದರೆ ಇವ್ರದ್ದು ಸೇಡಮ್ನಲ್ಲಿ ಇರ್ತಾರೆ. ಇವ್ರದ್ದೊಂದು ದೊಡ್ಡದಾಗಿರುವಂಥ ನಂದಿ ಫೋಟೋ ಸ್ಟುಡಿಯೋ ಅಂಥೇಳಿ ತುಂಬ ಫೇಮಸ್ ಆಗಿರುವಂಥ ಸ್ಟುಡಿಯೋ ಅದ ರೀ, ನಂದಿ ಫೋಟೋ ಸ್ಟುಡಿಯೋ ಅಂಥೇಳಿ. ಇವರು ಮನ್ಯಾಗ ಯಾವಾಗಲೂ ಹೊಸ ಹೊಸ ಐಟಮ್ಗಳನ್ನೆಲ್ಲ ಮಾಡ್ತಾರೆ ರೀ. ತುಂಬ ಟೇಸ್ಟಾಗಿ ಮಾಡ್ತಾರೆ ಇವರು. ಯಾವುದೇ ಕಬಾಬ್ ಆಗಲಿ ಭಾಳ ರೀತಿಯಾಗಿ ಚಿಕನ್ದೆಲ್ಲ ವೆರೈಟಿ ವೆರೈಟಿ ಮಾಡ್ತಾರೆ. ಹಾಗಾಗಿ ನಮಗೂ ಕೂಡ ಈ ಬೆಳ್ಳುಳ್ಳಿ ಕಬಾಬ್ ಕೂಡ ಮಾಡ್ಲತ್ತಾರ ರೀ. ತುಂಬ ಟೇಸ್ಟ್ ಆಗಿತ್ತು. ಇವರಿಗೆ ಸಹಾಯ ಮಾಡ್ಲತ್ತಾರ ನಮ್ಮ ತಮ್ಮನ ಹೆಂಡತಿ, ಅಂದರೆ ನಿಮಗೆ ಹೇಳಿನಲ್ಲ ಗೌರವಿ ಅಂಥೇಳಿ. ನಾವು ಪುನದಾಗೆ ಇದ್ದಿದ್ವಿ, ಅಲ್ಲೇ ಮಾಡ್ಲತ್ತಿದ್ದೇವೆ ರೀ. ಈಗ ನಾವೆಲ್ಲ ಕಲಸಿಟ್ಟಿದ್ದೇವಲ್ಲ, ಆ ಒಂದು ಅರ್ಧ ತಾಸು ನೆನೆಕ್ಲಕ್ಕೆ ಬಿಟ್ಟು ನಂತರ ಎಣ್ಣೆ ಬಿಸಿ ಮಾಡ್ಲಕ್ಕೆ ಇಟ್ಟಿದ್ದೇವೆ ರೀ. ಎಣ್ಣೆ ಭಾಳ ಅಂದ್ರೆ ಭಾಳ ಕಾಯ್ದಿರಬೇಕು. ಅವಾಗ ಒಂದೊಂದು ಪೀಸ್ಗಳನ್ನೆಲ್ಲ ಹಾಕಿ ಕರಿಬೇಕಾಗ್ತದೆ ರೀ. ಹಾಗೆ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿರಿ, ಭಾಳ ಜನರಿಗೆ ಶೇರ್ ಮಾಡಿರಿ. ಈಗ ನಾವೇನು ಒಂದೊಂದು ಪೀಸ್ಗಳನ್ನೆಲ್ಲ ಹಾಕಿದ್ದೇವಲ್ರಿ, ಅವು ಕರೆದ ನಂತರ ಈಗ ಒಂದು ಫಸ್ಟ್ ಸಲ ಒಂದು ಸಲ ಕರಿತೇವ್ರಿ. ನಂತರ ಇದು ಕರ್ದೇನು ಇಡ್ತೇವಲ್ಲ ಅದನ್ನೇ ಇನ್ನೊಂದು ಸಲ ಕರಿಬೇಕು. ಯಾಕಂದರೆ ಫಸ್ಟ್ ಕರೆದಾಗ ಮೆತ್ತಗಾಗಿರ್ತಾವ, ಡಬಲ್ ಕರಿಬೇಕಾಗ್ತದೆ ರೀ. ಅಂದರೆ ನಾವು ಫುಲ್ಲಾಗಿ ವಸ್ತು ಕರೆದೆವು, ನಂತರ ಕರೆದಿಟ್ಟಿದ್ದು ಮತ್ತೊಂದು ಸಲ ಕರೆದೆವು, ಅಂದರೆ ಡಬಲ್ ಸಲ ಕರೆದೆವು ಅಂತಂದ್ರೆ ಅದು ಕ್ರಿಸ್ಪಿಯಾಗಿ ಬರ್ತಾವ ಅಂಥೇಳಿ ಎರಡು ಸಲ ಕರಿಬೇಕಾಗ್ತದೆ ರೀ. ಈಗ ನೋಡ್ಬೋದು, ಈಗ ಡಬಲ್ ಹಾಕ್ಲತ್ತಾರ. ಈಗ ಒಂದು ಸಲ ಕರೆದರು, ನಂತರ ಈಗ ಇನ್ನೊಂದು ಸಲ ಹಾಕಿ ಕರಿಲತ್ತಾರ ರೀ. ಈಗ ನೋಡ್ಬೋದು, ಮತ್ತೆ ಎಣ್ಣೆ ಚೆನ್ನಾಗಿ ಬಿಸಿ ಆಗ್ಬೇಕಾಗ್ತದೆ ರೀ. ನಂತರ ಇವೆಲ್ಲ ಹಾಕಬೇಕು. ಈಗ ನೋಡ್ಬೋದು ರೀ, ಎಣ್ಣೆದಾಗ ಚೆನ್ನಾಗಿ ಫ್ರೈ ಆಗ್ಲತ್ತಾವ. ತುಂಬ ಬಿಸಿ ಇರಬೇಕಾಗ್ತದೆ ರೀ ಎಣ್ಣೆ, ಅಂದ್ರೇ ಕ್ರಿಸ್ಪಿ ಆಗ್ತಾವ. ಈಗ ನಾನು ಅಮ್ಮಗೆ ತೊಗೊಂಡು ನಿಂತೀನಿ, ನೋಡ್ಲತ್ತೀನಿ ರೀ, ವೀಡಿಯೋ ಕೂಡ ಮಾಡ್ಲತ್ತಿರು. ಹಾಗೆ ನಮ್ಮ ತಂಗಿ, ನಮ್ಮ ತಮ್ಮನ ಹೆಂಡ್ತಿನೇ ಅವರೇ ವೀಡಿಯೋ ಕೂಡ ರೆಕಾರ್ಡಿಂಗ್ ಕೂಡ ಮಾಡಿದ್ರು. ಈ ಬೆಳ್ಳುಳ್ಳಿ ಕಬಾಬ್ ಅಂತೀರಲ್ಲ, ತುಂಬ ಸೂಪರ್ ಆಗೈತೆ ರೀ. ನಮ್ಮಂಥ ಉತ್ತರ ಕರ್ನಾಟಕದ ನಾವು ಏನು ಖಾರ ತಿಂತೀವಲ್ಲ, ಇಂಥ ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಂಡು ತಿಂದ್ರೆ ಭಾಳ ಚಲೋ ಆಗ್ತದೆ ರೀ. ತುಂಬ ರುಚಿಯಾಗಿರುವಂಥ ಬೆಳ್ಳುಳ್ಳಿ ಕಬಾಬ್ ಕೂಡ ರೆಡಿ ಆಗ್ತು ನೋಡಿರಿ. ಈಗ ನಾವೆಲ್ಲರೂ ತಿಂತಾ ಇದ್ವಿ. ಈಗ ನಮ್ಮ ತಮ್ಮ ಕೂಡ ಟೇಸ್ಟ್ ಮಾಡ್ಲತ್ತಾನ. ಅಂದರೆ ತುಂಬ ಬಿಸಿ ಇತ್ತು.
ಟೇಸ್ಟ್ ಕೂಡ ಎಷ್ಟು ಚಲೋ ಇತ್ತಂದ್ರೆ ಭಾಳ. ಈಗ ನೀವು ನಾವು ನೋಡ್ತಾ ಇದ್ರೆ ಬಾಯಿಗೆ ನೀರು ಬರ್ಲತ್ತವಲ್ರಿ. ನೀವು ಭೀ ಕೂಡ ಈ ಥರ ಮನೆಯಲ್ಲಿ ಟಪ ಟಪ ಚಿಕನ್ ತಂದು ಈ ಥರ ಬೆಳ್ಳುಳ್ಳಿ ಕಬಾಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ನಿಮಗೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.